ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ 21ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗ್ತಿದ್ದಲ್ಲಿ ಅಥವಾ ನೀವಿನ್ನೂ ಹೊಸದಾಗಿ ನಮ್ಮ ಚಾನೆಲ್ನ ನೋಡ್ತಾ ಇದ್ದಲ್ಲಿ ದಯವಿಟ್ಟು ಈ ಒಂದು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನನಗೆ ನಿಮ್ಮ ಪ್ರೋತ್ಸಾಹ ಅತ್ಯಗತ್ಯ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ನೀವು ಚಾನಲನ್ನು ನೋಡ್ತಾ ಇದ್ದರೆ ಅದು ನಿಮ್ಮ ಆತ್ಮಸಾಕ್ಷಿಗೆ ನೀವು ಮಾಡಿಕೊಳ್ಳುವ ಮೋಸ. ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಅಧ್ಯಾಯ 21. ವಿಕ್ರಮ್ ದೇವಸ್ಯ ಫೋನ್ ಪರದೆಯ ಮೇಲೆ ಮೂಡಿದ್ದ ಹೆಸರು ಕಂಡು ಒಂದು ಕ್ಷಣ ಸ್ತಂಭೀಭೂತಳಾದಳು ಸಮೃದ್ಧಿ. ಅರೆ, ಇದೇನಿದು, ವಿಕ್ರಮ್ ಕಾಲ್ ಮಾಡ್ತಾ ಇದ್ದಾನೆ, ಅದು ಇಷ್ಟು ಹೊತ್ತಿನಲ್ಲಿ. ಇಷ್ಟಕ್ಕೂ ಇವನು ನನಗೆ ಯಾಕೆ ಕಾಲ್ ಮಾಡ್ತಾ ಇದ್ದಾನೆ? ಇವನಿಗೆ ನನ್ನ ನಂಬರಾದರೂ ಯಾರು ಕೊಟ್ಟರು? ನನ್ನ ಹತ್ರ ಕಾಲ್ ಮಾಡಿ ಮಾತಾಡುವಂಥದ್ದಾದರೂ ಏನಿದೆ? ಬೆಳಿಗ್ಗೆ ನೋಡಿದರೆ ಸ್ಕೂಲ್ ಹತ್ರ ಹುಡ್ಕೊಂಡು ಬಂದು ಕ್ಷಮೆ ಕೇಳ್ದ, ಈಗ ನೋಡಿದರೆ ಕಾಲ್ ಮಾಡ್ತಾ ಇದ್ದಾನೆ. ಇದೇನಪ್ಪ, ಇದೆಲ್ಲ ನಿಜನೋ ಭ್ರಮೇನೋ? ನನಗೇನೆ ನಂಬೋಕೆ ಆಗ್ತಾ ಇಲ್ಲ. ಪ್ರಪಂಚದ 8ನೇ ಅದ್ಭುತ ಅಂತಾರಲ್ಲ, ಅದು ಬಹುಶಃ ಇದೇ ಇರಬಹುದಾ ಎಂದು ತನ್ನಲ್ಲೇ ಪ್ರಶ್ನೆಗಳನ್ನು ಕೇಳಿಕೊಂಡವಳು ಅನುಮಾನಿಸುತ್ತಲೇ ಕರೆ ಸ್ವೀಕರಿಸಿದಳು. ಅವಳು ಅತ್ತ ಕಡೆಯಿಂದ ಮಾತನಾಡುವ ಮೊದಲೇ, ಹಲೋ, ನಾನು ವಿಕ್ರಮ್, ಸಾರಿ ಇಷ್ಟು ಹೊತ್ತಲ್ಲಿ ಕಾಲ್ ಮಾಡಿಬಿಟ್ಟೆ. ಅದು ನಾನು ನಿಮ್ಮ ಜೊತೆಗೆ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡಬೇಕಿತ್ತು. ಇವತ್ತು ಸ್ಕೂಲ್ನಲ್ಲಿ ಸರಿಯಾಗಿ ಮಾತಾಡೋಕ್ಕೆ ಆಗಲಿಲ್ಲ. If you don't mind, ನಾಳೆ ನೀವು ನನಗೆ ಸಿಗಬಹುದಾ ಎಂದು ತನ್ನಗೆ ಅವನೇ ಮುಂದಾಗಿ ಕೇಳಿದನು. ಅಲ್ಲಿ ತನಕ ಅವನ ಮೇಲೆ ಅನುಮಾನ ಪಡುತ್ತಿದ್ದವಳಿಗೆ ಅವನ ನಾಜೂಕಿನ ಮಾತು ಕೇಳಿ ಒಳ್ಳೆಯ ಭಾವನೆ ಮೂಡಿತ್ತು. ಆ ನಾಜೂಕು ಮಾತಿನ ಹಿಂದೆ ದೊಡ್ಡ ಷಡ್ಯಂತ್ರವೇ ನಡೆಯುತ್ತಿದೆ ಅನ್ನುವುದರ ಪರಿವೇ ಅವಳಿಗಿಲ್ಲ. ಆದರೂ ಮನಸ್ಸಿನ ಎಲ್ಲೋ ಒಂದು ಮೂಲೆಯಲ್ಲಿ ಸಣ್ಣ ಆತಂಕವು ಮನೆ ಮಾಡಿತ್ತು. ಹಲೋ ಮಿಸ್ ಸಮೃದ್ಧಿ, ನಾನು ಮಾತಾಡ್ತಾ ಇರೋದು ಕೇಳಿಸ್ತಾ ಇದೆಯಾ? ನಾಳೆ ಸಿಗ್ತೀರಾ ತಾನೇ? ಅವಳು ಪ್ರತಿಕ್ರಿಯೆ ಕೊಡದೇ ಇದ್ದಾಗ ತಾನೇ ಮಾತು ಮುಂದುವರಿಸಿ ಕೇಳಿದನು ವಿಕ್ರಮ್ ಅದೇ ಧಾಟಿಯಿಂದ. ಹಾಂ ಹಲೋ, ಕೇಳಿಸ್ತಾ ಇದೆ ಎಂದವಳು ಇನ್ನೂ ಕನಸೋ ನನಸೋ ಎಂಬ ಗೊಂದಲದಿಂದ ಹೊರಬಂದಿಲ್ಲ. ನಾಳೆ ನಾನೇ ಸ್ಕೂಲ್ ಹತ್ರ ಬರಲಾ? ಯಾಕಂದರೆ ನನಗೆ ನಾಳೆ ಹೇಗೂ ಸ್ಕೂಲ್ಗೆ ಬರೋಕಿತ್ತು. ಯಾಕಂದರೆ ಈ ಹಿಂದೆ ತಿಳಿದೋ ತಿಳಿಯದೆಯೋ ನನ್ನಿಂದ ನಿಮ್ಮ ಸ್ಕೂಲ್ನಲ್ಲಿ ಓದ್ತಾ ಇರೋ ಮಕ್ಕಳಿಗೆ ಪ್ರಾಬ್ಲಮ್ ಆಗಿತ್ತಲ್ಲ, ಅದಕ್ಕೆ ನಾನು ಅವರೆಲ್ಲರ ಹತ್ರನೂ ಮಾತಾಡಿ ಸಾರಿ ಕೇಳಬೇಕು ಅಂತಿದ್ದೀನಿ. ಸೊ ಹೇಗೂ ಬರ್ತೀನಲ್ಲ ಆಗಲೇ ಎಂದವನ ಮಾತು ಮುಂದುವರಿಯುವ ಮುನ್ನವೇ, ಬೇಡ, ನನಗೆ ನಾಳೆ ತರಗತಿ ಇದೆ. ನಮ್ಮ ವೈಯಕ್ತಿಕ ವಿಷಯದ ಸಲುವಾಗಿ ಮಕ್ಕಳ ಭವಿಷ್ಯ ರೂಪಿಸೋ ಅಮೂಲ್ಯವಾದ ಸಮಯನ ನಾನು ವ್ಯರ್ಥ ಮಾಡಲ್ಲ. ಅದೇನೇ ಮಾತಾಡೋದಿದ್ರೂ ಸಂಜೆ ಮಾತಾಡೋಣ ಎಂದಳು ಸಮೃದ್ಧಿ. ಓಕೆ, your wish, ನೀವು ಹೇಗೆ ಹೇಳ್ತೀರೋ ಹಾಗೆ ಎಂದವನು ಈವ್ನಿಂಗ್ ನಾನೇ ಬರಲಾ ಪಿಕ್ ಮಾಡೋಕೆ ಎಂದು ಮತ್ತೆ ಅವಳ ಮನಸ್ಸನ್ನು ತಾನು ಹೆಣೆದ ಬಲೆಯೊಳಗೆ ಹಾಕಿಕೊಳ್ಳಲು ಯತ್ನಿಸಿದನು. ಪರವಾಗಿಲ್ಲ, ನಾನೇ ಆಟೋದಲ್ಲಿ ಬರ್ತೀನಿ, ಬರಬೇಕಾದ ಲೊಕೇಶನ್ನ ಶೇರ್ ಮಾಡಿಬಿಡಿ ಎಂದವಳು, ಅಂದಹಾಗೆ ನನ್ನ ನಂಬರ್ ನಿಮಗೆ ಎಲ್ಲಿಂದ ಸಿಕ್ತು ಅಂತ ಕೇಳಬಹುದಾ ಎಂದು ಅನುಮಾನಿಸುತ್ತಲೇ ಕೇಳಿದಳು. ಓ ನಂಬರ ನಿಮ್ಮ ತಂಗಿನೇ ಕೊಟ್ಟರು ಎಂದು ಸುಳ್ಳು ಹೇಳಿ ಸಂಭಾಲಿಸಿದನು ವಿಕ್ರಮ್. ಏನು ಸಮ್ಮು ಕೊಟ್ಲಾ ಎಂದು ಪಿಸುಧ್ವನಿಯಲ್ಲಿ ಸ್ವಗತ ನುಡಿದುಕೊಂಡವಳು, ಸರಿ ಇನ್ನೇನಾದರೂ ಹೇಳೋಕೆ ಇಲ್ಲ ಅಲ್ವಾ, ತುಂಬ ತಡ ಆಯಿತು, ಫೋನ್ ಇಡ್ಲಾ ಎಂದು ಕೇಳಿದವಳಿಗೆ ಸರಿ ಸಮೃದ್ಧಿ, ಗುಡ್ ನೈಟ್ ಎಂದು ಕರೆ ತುಂಡರಿಸಿದವನು ಒಂದು ತೆರನಾಗಿ ನಗುತ್ತಾ ಫೋನ್ನ ಸೋಫಾ ಮೇಲೆ ಎಸೆದವನು ಚೇರ್ನಲ್ಲಿ ತಲೆಯ ಹಿಂಬದಿಗೆ ತನ್ನೆರಡೂ ಕೈಗಳನ್ನು ಆಧಾರವಾಗಿ ಕೊಟ್ಟು ಒಡಗಿ ಕೂತು, ಇದು ನಿನ್ನ ಪಾಲಿಗೆ ಕೊನೆ ಗುಡ್ ನೈಟ್, ಯಾಕಂದರೆ ಇನ್ಮುಂದೆ ನೀನು ಕಾಣೋ ಎಲ್ಲ ರಾತ್ರಿನೂ ನಿನ್ನ ಪಾಲಿಗೆ ಬ್ಯಾಡ್ ನೈಟೇ ಆಗಿರುತ್ತೆ ಮಿಸ್ ಸಮೃದ್ಧಿ ಭಾರದ್ವಾಜ್ ಎಂದು ಕಂಚಿನ ಕಂಠದಿಂದ ನುಡಿದನು. ಸಮೃದ್ಧಿ, ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡು. ಯಾಕೆ ಎಲ್ಲದರಲ್ಲೂ ನೆಗೆಟಿವಿಟಿನ ಹುಡುಕೋಕೆ ಹೋಗ್ತೀಯಾ? ಒಬ್ಬ ದುರಹಂಕಾರಿ, ಮದ ತುಂಬಿರೋ ವ್ಯಕ್ತಿ ಮುಂದೊಂದು ದಿನ ಒಳ್ಳೆ ವ್ಯಕ್ತಿಯಾಗಿ ಬದಲಾಗಬಾರ್ದು ಅನ್ನೋ ನಿಯಮ ಏನಾದರೂ ಇದೆಯಾ? ವಿಕ್ರಮ್ ಬಗ್ಗೆ ಯಾಕಿಷ್ಟೊಂದು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀಯಾ? ಮನಸ್ಸಿಂದ ಯಾರೂ ಕೆಟ್ಟವರು ಆಗಿರೋದಿಲ್ಲ ಅಲ್ವಾ? ಮೊದಲು ನಿನ್ನ ಮೂಗಿನ ನೇರಕ್ಕೆ ಮಾತಾಡೋದನ್ನು ಯೋಚನೆ ಮಾಡೋದನ್ನು ನಿಲ್ಲಿಸು ಎಂದು ತನಗೆ ತಾನೇ ಬುದ್ಧಿ ಹೇಳಿಕೊಂಡಳು ಹುಡುಗಿ. ಸಮೃದ್ಧಿ, ಯಾರ ಹತ್ರನೇ ಮಾತಾಡ್ತಾ ಇದ್ದೀಯಾ ಅಥವಾ ನಿದ್ದೆಯಲ್ಲಿ ಏನಾದರೂ ಮಾತಾಡ್ತಾ ಇದ್ದೀಯಾ ಹೇಗೆ? ನೀನಿನ್ನೂ ನಿದ್ದೆಯಲ್ಲಿ ಮಾತಾಡೋ ಅಭ್ಯಾಸನ ಬಿಟ್ಟಿಲ್ವಾ? ಮಧ್ಯರಾತ್ರಿ ಆಗ್ತಾ ಬಂತು, ಮಲಗೋದು ಬಿಟ್ಟು ಏನು ಮಾಡ್ತಾ ಇದ್ದೀಯಾ? ಸುಮ್ಮನೆ ಮಲಗು ಎಂದು ಹೊರಗಡೆ ಮಲಗಿದ್ದ ಹೇಮರವರು ನಿದ್ದೆಯಲ್ಲೇ ಗದರಿದರೆ ತಾಯಿಯ ಮಾತುಗಳನ್ನು ಕೇಳಿಸಿಕೊಂಡವಳು ತಕ್ಷಣ ಫೋನ್ನ ಆಫ್ ಮಾಡಿ ಬದಿಗಿಟ್ಟು, ಹಾಂ ಮಲಗೇ ಇದ್ದೀನಿ, ಗುಡ್ ನೈಟ್ ಎಂದು ಹೇಳಿ ಮುಖದ ತುಂಬ ಬೆಡ್ಶೀಟ್ ಹೊದ್ದುಕೊಂಡು ಬಿಟ್ಟಳು. ಮರುದಿನ ಮುಂಜಾನೆಯೇ ಸಮಷ್ಟಿಯ ಬೇಡಿಕೆಯನ್ನು ಈಡೇರಿಸಿದರು ಪುಷ್ಪ. ಸೊಸೆಯ ಆಸೆಯಂತೆ ಬಟ್ಟೆಗಳ ಅಂಗಡಿಗಳನ್ನೇ ಅವಳ ಕಾಲಬುಡಕ್ಕೆ ತಂದು ಹಾಕಿದ್ದರು.
ಸಮಷ್ಟಿ, ನಿನಗೆ ಯಾವುದು ಬೇಕೋ ಆ ಬಟ್ಟೆಗಳನ್ನು ತೆಗೊಳ್ಳಮ್ಮ, ಏನು ಸಂಕೋಚ ಪಡ್ಕೋಬೇಡ, ಇವರನ್ನೆಲ್ಲ ನಿನಗೋಸ್ಕರ ಅಂತಾನೆ ಕರೆಸಿರೋದು ಎಂದರು ಕಾಫಿ ಹೀರುತ್ತಾ ಪುಷ್ಪ. ಅವರ ಮಾತಿನ ಜೊತೆಗೆ ತಾನು ಧ್ವನಿಯಾದರು ಅನ್ನಪೂರ್ಣ. ನೋಡಿ ಮ್ಯಾಮ್, ಇದು ಹೊಸದಾಗಿ ಬಂದಿರೋ ಡಿಸೈನ್, ಇದು ಕೂಡ ಮಾರ್ಕೆಟ್ಗೆ ಹೊಸದಾಗಿ ಬಂದಿರೋ ಕಲೆಕ್ಷನ್, ನಿಮಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ, ಒಂದ್ಸಲ ಟ್ರಯಲ್ ನೋಡಿ ಎಂದಳು ಆ ಹುಡುಗಿ. ಕಣ್ಣ ಮುಂದೆ ಬಟ್ಟೆಗಳ ಅಂಗಡಿಯೇ ಇರುವುದನ್ನು ಕಂಡು ಸ್ವರ್ಗವೇ ಕೈಗೆ ಸಿಕ್ಕಷ್ಟು ಆನಂದ ಆಗಿತ್ತು ಸಮಷ್ಟಿಗೆ. ಕಣ್ಣು ಮಿಟುಕಿಸದೆ ತನ್ನ ಮುಂದೆ ಎತ್ತರಕ್ಕೆ ಗುಡ್ಡೆ ಹಾಕಿರುವ ವಿವಿಧ ವಿನ್ಯಾಸಗಳ ಬಟ್ಟೆಗಳನ್ನೇ ನೋಡುತ್ತಿದ್ದಾಳೆ. ಅಬ್ಬಬ್ಬ, ಎಷ್ಟೊಂದು ಬಟ್ಟೆಗಳು! ನನ್ನ ಜೀವಮಾನದಲ್ಲೇ ಇಂಥ ಒಂದಿನ ಬರುತ್ತೆ ಅಂತ ಕನಸು ಕೂಡ ಕಂಡಿರಲಿಲ್ಲ ನಾನು. ಒಂದು ವೇಳೆ ನಾನೇನಾದರೂ ಮಗುನ ತೆಗೆಸಿ ಅಕ್ಕನ ಮನೆಯಲ್ಲೇ ಇರ್ತಾ ಇದ್ದಿದ್ರೆ ಅದೇ ಚೀಪ್ ರೇಟ್ನ ಬಣ್ಣ ಮಾಸಿ ಹೋಗಿರೋ ಬಟ್ಟೆಗಳನ್ನು ಹಾಕ್ತಾ ಅಲ್ಲೇ ಕೊಳಿತಾ ಇರಬೇಕಿತ್ತು. ಅದೇ ಅವತ್ತು ನಾನು ಗಟ್ಟಿ ಮನಸ್ಸು ಮಾಡಿ ಎಲ್ಲ ವಿಷಯನೂ ಹೇಳಿ ವಿಕ್ಕಿನ ಮದುವೆಯಾಗಿ ಈ ಮನೆಗೆ ಸೊಸೆಯಾಗಿ ಬಂದಿದ್ದು ಇವತ್ತಿಗೆ ಸಾರ್ಥಕ ಆಯಿತು. ಅದಕ್ಕೆ ದೊಡ್ಡವರು ಹೇಳೋದು ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಎಂದು ಮನಸ್ಸಿನಲ್ಲೇ ಮಂಡಿಗೆ ತಿಂದವಳು ತನಗೆ ಬೇಕಾದ ಬಟ್ಟೆಗಳನ್ನು ಆರಿಸಿಕೊಂಡು ಮೈ ಮೇಲೆ ಹಾಕುತ್ತಾ ಒಪ್ಪುತ್ತದೆಯೇ ಎಂದು ಕನ್ನಡಿಯಲ್ಲಿ ನೋಡಿಕೊಂಡಳು. ಅತ್ತೆ, ಈ ಡ್ರೆಸ್ ನನಗೆ ಹೇಗೆ ಕಾಣಿಸ್ತಾ ಇದೆ ಎಂದು ಕೇಳಿದವಳ ಉತ್ಸಾಹ ಮುಗಿಲು ಮುಟ್ಟಿತ್ತು. ನೀನು ಯಾವುದು ಹಾಕೊಂಡ್ರೂ ನಿನಗೆ ಚೆನ್ನಾಗಿ ಕಾಣಿಸುತ್ತೆ ಎಂದು ನಕ್ಕರು ಪುಷ್ಪ. ಅವರ ಮಾತು ಕೇಳಿ ಉಬ್ಬಿ ಹೋದಳು ಸಮಷ್ಟಿ. ಅಷ್ಟರಲ್ಲಿ ವಾಚ್ ಸರಿಪಡಿಸಿಕೊಳ್ಳುತ್ತಾ ಮಹಡಿ ಮೇಲಿಂದ ಇಳಿಯುತ್ತಾ ಬಂದನು ವಿಕ್ರಮ್. ಬಟ್ಟೆಗಳ ಅಂಗಡಿಯೇ ಮನೆಗೆ ಬಂದಿರುವುದನ್ನು ಕಂಡವನ ಹುಬ್ಬುಗಳು ಸಂಕುಚಿಸಿಕೊಂಡವು. ಆದರೆ ಏನೊಂದು ಪ್ರಶ್ನೆ ಮಾಡಲು ಮುಂದಾಗಲಿಲ್ಲ. ಅವನ ತಲೆಯ ತುಂಬೆಲ್ಲ ತಾನು ಮುಂದೆ ಮಾಡಬೇಕಾಗಿರುವ ಯೋಜನೆಯೇ ತುಂಬಿಕೊಂಡಿದೆ. ವಿಕ್ರಮ್, ಎಲ್ಲಿಗೆ ಹೊರಟಿಯಪ್ಪ? ಕಂಡು ಕಾಣದಂತೆ ಹೋಗುತ್ತಿರುವವನನ್ನು ಕಂಡು ಕೇಳಿದರು ಅನ್ನಪೂರ್ಣ. ಅಜ್ಜಿ, ಹೊರಗಡೆ ಒಂದು ಇಂಪಾರ್ಟೆಂಟ್ ಕೆಲಸ ಇತ್ತು, ಅದಕ್ಕೆ ಹೋಗ್ತಾ ಇದ್ದೀನಿ ಎಂದವನೇ ಅವರ ಪ್ರತ್ಯುತ್ತರಕ್ಕೂ ಕಾಯದೆ ಅಲ್ಲಿಂದ ಸರಿದು ಹೋದನು. ಪುಷ್ಪಾರವರ ಮುಖ ನೋಡಿದರು ಅನ್ನಪೂರ್ಣ. ಆದರೆ ಪುಷ್ಪಾರವರು ತನಗೂ ಅವನ ಮಾತಿಗೂ ಯಾವುದೇ ಸಂಬಂಧ ಇಲ್ಲ ಎಂಬಂತೆ ಕೂತು ಬಿಟ್ಟಿದ್ದರು. ಅತ್ತೆ, ನನಗೆ ಈ ಡ್ರೆಸ್ಗಳು ತುಂಬ ಇಷ್ಟ ಆಯಿತು, ಈ ಡಿಸೈನ್ಸ್ ತುಂಬ ಚೆನ್ನಾಗಿದೆ, ನನಗೆ ಇದೇ ಓಕೆ ಎಂದಳು ಸಂಭ್ರಮದಿಂದ ಸಮಷ್ಟಿ. ಸರಿನಮ್ಮ, ನಿನಗೆ ಇಷ್ಟ ಆದರೆ ತೆಗೋ, ಇನ್ನೂ ಏನಾದರೂ ಬೇಕಿದ್ದರೆ ತೆಗೊಳ್ಳಮ್ಮ ಎಂದರು ಪುಷ್ಪ. ಬೇಡ ಅತ್ತೆ, ಸದ್ಯಕ್ಕೆ ಇಷ್ಟು ಸಾಕು, ನಾನಿದನ್ನು ಒಂದ್ಸಲ ಹಾಕಿ ನೋಡ್ತೀನಿ ಎಂದವಳೇ ತನ್ನ ಕೋಣೆಗೆ ಓಡಿದಳು. ಅವಳು ಖುಷಿಯಿಂದ ಹೋದದ್ದನ್ನು ಕಂಡು ನಸುನಕ್ಕ ಪುಷ್ಪರವರು, ಬಿಲ್ ಎಷ್ಟಾಯ್ತಮ್ಮ ಎಂದು ಆ ಹುಡುಗಿಯ ಬಳಿ ಕೇಳಿ ಅವರಿಗೆ ನೀಡಬೇಕಾದ ಹಣ ನೀಡಿ ಅಲ್ಲಿಂದ ಕಳಿಸಿಕೊಟ್ಟರು.
ವಿಕ್ಕಿ, ಈ ಡ್ರೆಸ್ ನನಗೆ ಹೇಗೆ ಕಾಣಿಸ್ತಾ ಇದೆ? ಚೆನ್ನಾಗಿ ಕಾಣಿಸ್ತಾ ಇದೆಯಾ ಎಂದು ಕನ್ನಡಿಯ ಮುಂದೆ ನಿಂತು ವೈಯಾರ ಮಾಡುತ್ತಾ ಕೇಳಿದವಳನ್ನು ಕಂಡು ಉಕ್ಕಿ ಬಂದಿತ್ತು ವಿಕ್ಕಿಗೆ ಕೋಪ. ಅವಳತ್ತ ಸುಡುನೋಟ ಬೀರಿದವನು ಹಾಸಿಗೆಯಿಂದ ಬೆಡುಸಿನಿಂದ ಎದ್ದು ಹಾಲ್ ಕಡೆ ಹೆಜ್ಜೆ ಇಟ್ಟರೆ ಅವನು ಹೋದತ್ತ ಮುಖ ತಿರುಗಿಸಿದವಳು ಮತ್ತೆ ತನ್ನ ಕಾರ್ಯದತ್ತ ಗಮನ ಹರಿಸಿದಳು. ವಿಕ್ಕಿ, ಈಗ ಹೇಗಿದ್ಯಪ್ಪ? ಮೈ ಕೈ ನೋವು ಜ್ವರ ಎಲ್ಲ ವಾಸಿ ಆಯ್ತಾ ಎಂದು ಆಸ್ಥೆಯಿಂದ ಕೇಳಿದ ಅನ್ನಪೂರ್ಣರವರಿಗೆ, ಯಾ ಗ್ರಾನಿ, now I'm okay ಎಂದವನು ಪುಷ್ಪಾರ ಪಕ್ಕ ಬಂದು ಅವರ ಭುಜಕ್ಕೆ ಒರಗಿ ಕೂತನು. ಮಗನ ತಲೆಯನ್ನು ಪ್ರೀತಿಯಿಂದ ಸವರಿದವರು, ವಿಕ್ಕಿ, ನಿನ್ನೆ ರಾತ್ರಿ ಅಣ್ಣ ನಿನ್ನ ಹತ್ರ ಬಂದು ಮಾತಾಡಿದ್ನಾ ಎಂದು ಅಪ್ಯಾಯತೆಯಿಂದ ಕೇಳಿದವರಿಗೆ ಇಲ್ಲ ಎಂಬಂತೆ ತಲೆ ಅಲ್ಲಾಡಿಸಿದನು ವಿಕ್ರಾಂತ್. ಅವನ ಪ್ರತಿಕ್ರಿಯೆ ಕಂಡು ಮುಖ ಮುಖ ನೋಡಿಕೊಂಡರು ಅತ್ತೆ ಸೊಸೆ. ಮಾ, ಮೇ ಬಿ ಅಣ್ಣ ನನ್ನನ್ನು ಈ ಜನ್ಮದಲ್ಲಿ ಕ್ಷಮಿಸಲ್ಲ ಅನಿಸುತ್ತೆ ಅಲ್ವಾ ಎಂದು ಕಂಬನಿ ಮಿಡಿದನು. ಅವನ ಕಣ್ಣೀರೇ ಹೇಳುತ್ತಿತ್ತು ಅವನು ಪಶ್ಚಾತ್ತಾಪದ ಕುಲುಮೆಯಲ್ಲಿ ಬೇಯುತ್ತಿದ್ದಾನೆ ಎಂದು. ಯಾಕೋ ಹಾಗೆ ಹೇಳ್ತೀಯಾ? ಅವನಿಗೆ ನೀನು ಅಂದರೆ ಪ್ರಾಣ. ಏನೋ ನಿನ್ನ ಮೇಲಿನ ಕೋಪದಿಂದ ಹೀಗಾಡ್ತಾ ಇದ್ದಾನೆ ಅಷ್ಟೆ. ಅದಕ್ಕೆ ಅವನು ಮಾತೇ ಆಡೋಲ್ಲ ಅಂತ ನೀನು ಯಾಕೆ ಅಂದ್ಕೋಬೇಕು? ಹಾಗೆಲ್ಲ ಏನೂ ಆಗಲ್ಲ. ಹಾಗೆ ಆಗೋದಕ್ಕೆ ಈ ನಿನ್ನಜ್ಜಿ ಬಿಡೋದೂ ಇಲ್ಲ ಎಂದು ಮೊಮ್ಮಗನನ್ನು ಎದೆಗೆ ಆಣಿಸಿಕೊಂಡು ಸಮಾಧಾನಿಸಿದರು ಅನ್ನಪೂರ್ಣ. ಸಮೃದ್ಧಿ ಎಂದು ಕರೆದ ಶಕುಂತಲರವರ ಬಳಿಗೆ ಬಂದವಳು, ಏನು ಮೇಡಮ್ ಎಂದು ಕೇಳಿದರೆ ಅವಳ ಮುಂದೆ ಸರಿಯಾದ ಸಮಯಕ್ಕೆ ಬಂದು ಹಾಜರಾಗಿದ್ದನು ವಿಕ್ರಮ್ ದೇವಸ್ಯ. ಹಲೋ ಮಿಸ್ ಸಮೃದ್ಧಿ ಎಂದು ಹಸ್ತ ಚಾಚಿದವನಿಗೆ ನಮಸ್ತೆ ಎಂದು ಎರಡೂ ಕೈಗಳನ್ನು ಜೋಡಿಸಿ ಹೇಳಿದಳು ಸಮೃದ್ಧಿ. ಮುಖಭಂಗ ಆದಂತೆ ಆಗಿತ್ತು ಅವನಿಗೆ. ಹಲ್ಮುಡಿ ಕಚ್ಚುತ್ತಲೇ ಮುಂದೆ ಚಾಚಿದ್ದ ಹಸ್ತವನ್ನು ಮುಷ್ಟಿ ಬಿಗಿ ಹಿಡಿದು ಹಿಂದಕ್ಕೆ ತೆಗೆದುಕೊಂಡವನು, ಮಕ್ಕಳಿಗೆ ಸ್ವೀಟ್ಸ್ ತಂದಿದ್ದೀನಿ, if you don't mind ಇದನ್ನು ಮಕ್ಕಳಿಗೆ ಕೊಡಬಹುದಾ ಎಂದು ಕೇಳಿದನು. ಆದರೆ ಇದಕ್ಕಿಂತ ಮುಂಚೆ ಅದೇ ಸ್ವೀಟ್ನ ಕಾರಣದಿಂದಾಗಿ ಮಕ್ಕಳೆಲ್ಲ ಆಸ್ಪತ್ರೆಯ ಪಾಲಾಗಿದ್ದರಲ್ಲವೇ? ಅದನ್ನು ಅಷ್ಟು ಬೇಗ ಅವಳು ಹೇಗೆ ಮರೆಯುವುದಕ್ಕೆ ಸಾಧ್ಯ? Don't worry miss, ಇದರಲ್ಲಿ ಯಾವುದೇ ಕಲಬೆರಕೆ ಇಲ್ಲ, ನೀವು ನಿಶ್ಚಿಂತೆಯಿಂದ ಮಕ್ಕಳಿಗೆ ಈ ಸ್ವೀಟ್ಸ್ನ ಹಂಚಬಹುದು ಎಂದನು ಅವಳ ಮನದ ಇಂಗಿತ ಅರಿತವನಂತೆ. ಛೇ ಛೇ, ಹಾಗೆಲ್ಲ ಏನಿಲ್ಲ, ಬನ್ನಿ ನೀವೇ ನಿಮ್ಮ ಕೈಯಾರೆ ಹಂಚಿ ಎಂದವಳು ಅವನನ್ನು ತರಗತಿಯೊಳಗೆ ಕರೆದುಕೊಂಡು ಹೋದಳು. ಎಲ್ಲ ಮಕ್ಕಳ ಜೊತೆಗೆ ಅವನು ಪ್ರೀತಿಯಿಂದ ಮಾತನಾಡುತ್ತಾ ತಂದಿರುವ ಸಿಹಿಗಳನ್ನು ಹಂಚಬೇಕಾದರೆ ಅವನ ಹಿಂದೆಯೇ ಮೇಜಿಗೆ ಒರಗಿ ಕೈಕಟ್ಟಿ ನಿಂತವಳ ಮುಖದ ಮೇಲೆ ನಸುನಗು ಮೂಡಿತ್ತು. ನಾನು ಅಂದ್ಕೊಂಡಷ್ಟು ದುರಹಂಕಾರಿ ಅಲ್ಲ ಈ ವ್ಯಕ್ತಿ ಎಂದು ಮನಸ್ಸಲ್ಲೇ ಹೇಳಿಕೊಂಡವಳ ಮುಂದೆ ಸ್ವೀಟ್ ಬಾಕ್ಸ್ ಹಿಡಿದವನು, ತೆಗೊಳ್ಳಿ ನೀವು ತಿನ್ನಿ ಎಂದನು.
ಆದರೆ ಬೇಡ ಎಂದು ಅದನ್ನು ನಿರಾಕರಿಸಿಬಿಟ್ಟಳು ಹುಡುಗಿ. ಓಕೆ, ಬೇಡ ಅಂದರೆ ಬೇಡ, ನಾನು ನಿಮ್ಮನ್ನು ಫೋರ್ಸ್ ಮಾಡಲ್ಲ ಎಂದವನು, ನಾನಿನ್ನು ಬರ್ತೀನಿ, ಹಾಗೆಯೇ ಈವ್ನಿಂಗ್ ನನ್ನನ್ನು ಭೇಟಿ ಮಾಡೋದನ್ನು ಮರಿಬೇಡಿ, ಲೊಕೇಶನ್ನ ಆಗಲೇ ನಿಮಗೆ ಶೇರ್ ಮಾಡಿದ್ದೀನಿ, 4:30ಕ್ಕೆ ಕಾಯ್ತಾ ಇರ್ತೀನಿ ಎಂದವನು ಅಲ್ಲಿಂದ ಮುಗುಳು ನಕ್ಕು ಸರಿದು ಹೋದರೆ ಸಮೃದ್ಧಿಯ ಮುಖದ ಮೇಲೂ ಮುಗುಳು ನಗು ಮೂಡಿತ್ತು. ಆದರೆ ಇಬ್ಬರ ನಗುವಿಗೂ ಅರ್ಥ ಮಾತ್ರ ಬೇರೆ ಬೇರೆಯಾದದ್ದೇ.